ಇವತ್ತಿನ ಬೆಳ್ಳುಳ್ಳಿ ರೇಟ್ ಏನೈತಿ ನೋಡೋಣ. ಯಶವಂತಪುರ ಮಾರುಕಟ್ಟೆಯಲ್ಲಿ ಬೆಳ್ಳುಳ್ಳಿ ಕರ್ನಾಟಕದಲ್ಲಿ ಯಾವ ರೇಟ್ ಇದೆ, Lasun ka rate कितना है आज का दिन के आपको लोगों को बताएंगे। आप लोग वीडियो पूरा देखिए और सब्सक्राइबर कीजिए। आप देख रहा है वही लहसुन का रेट तीन हज़ार ರೂಪಾಯಿ ಒಂದು ಕ್ವಿಂಟಲ್ಗೆ, ಮೂರು ಸಾವಿರ ರೂಪಾಯಿಗೆ ಒಂದು ಕ್ವಿಂಟಲ್ ಇದೆ ಈ ಬಳ್ಳೊಳ್ಳಿ. ನೀವು ನೋಡ್ತಾ ಇರುವಂಥ ಬಳ್ಳುಳ್ಳಿಗೆ ಬೆಳ್ಳುಳ್ಳಿಗೆ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಪಾಂಚ್ ಹಜಾರ್ ರೂಪಾಯಿ, ಐದು ಸಾವಿರ ರೂಪಾಯಿಗೆ ಒಂದು ಕ್ವಿಂಟಲು. ಈ ರೀತಿ ಬೆಳ್ಳುಳ್ಳಿ ಪ್ಯಾಕಿಂಗ್ ಮಾಡಿ ಬಂದು ದಪ್ಪ ಚೆನ್ನಾಗಿದ್ದಿದ್ದು ಐದು ಸಾವಿರ ರೂಪಾಯಿ ಇದೆ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಟಾಪ್ ರೇಟು ಐದು ಸಾವಿರದ ಐದುನೂರು ರೂಪಾಯಿಗೆ ಒಂದು ಕ್ವಿಂಟಲು ಟಾಪ್ ರೇಟು. ಇಂದಿನ ಬೆಳ್ಳುಳ್ಳಿ ರೇಟ್ ಇದಾಗಿದೆ. ಯಾರಿಗೆಲ್ಲ ಇಡುವೆ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ.